Hi, welcome back to Milana's family Vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ವ್ಲಾಗಲ್ಲಿ ನಾನು ನಿಮಗೆ mealybugs ಮತ್ತು ಪೌಡರಿ ಮೈಲ್ಡ್ಯೂನಿಂದ ಯಾವ ಥರ ನಾವು ಟ್ರೀಟ್ ಮಾಡಬೇಕು, ಅದನ್ನು ನಾನು ಯಾವ ಥರ ಟ್ರೀಟ್ ಮಾಡ್ತೀನಿ. ಹಾಗೆ ಈ ಟೈಮಲ್ಲಂತೂ ಸಿಕ್ಕಾಪಟ್ಟೆ ಜಾಸ್ತಿ, ಯಾಕಂದರೆ ಒಂದು ಡಸ್ಟಿಂದ ಆಗಿರ್ಬೋದು, ಅದಲ್ಲದೆ ನೀರು ಕೂಡ ನಾವು ಮೇಲಿಂದ ಸ್ಪ್ರೇ ಮಾಡಲ್ವಲ್ಲ, ಅದರಿಂದ ಜಾಸ್ತಿಯಾಗಿ mealybugs ಕಾಟ ಇವಾಗ ಗಿಡಗಳಿಗೆ. ಅದರಲ್ಲೂ ಹೈಬಿಸ್ಕಸ್ ಮತ್ತು ಈ ಥರದ ಕರ್ಣಕುಂಡಲ ಗಿಡಗಳು, ಈ ಥರದ ಗಿಡಗಳಿಗೆ ಜಾಸ್ತಿ ಎಫೆಕ್ಟ್ ಆಗುತ್ತೆ. ನೋಡಿ, ಇದೆಲ್ಲ powderymildew ಅಟ್ಯಾಕ್ ಆಗಿದೆ. ಸೊ ಇದನ್ನು ನಾವು ಯಾವ ಥರ ಟ್ರೀಟ್ ಮಾಡ್ಬೋದು ಏನಂದರೆ, ಫಸ್ಟ್ ಹಂತದಲ್ಲೇ ನಾವು ಟ್ರೀಟ್ ಮಾಡಿದರೆ ಗಿಡಗಳು ಕೂಡ ಸರ್ವೈವ್ ಮಾಡ್ಕೊಳ್ಬೋದು. ಇಲ್ಲ ಅಂದರೆ ಗಿಡಗಳನ್ನು ನಾವು ಕಿತ್ತಾಕಬೇಕಾಗುತ್ತೆ. ಇದು ಬೇಗ ಸ್ಪ್ರೆಡ್ ಆಗುತ್ತೆ. ನೋಡಿ, ಒಂದು ಗಿಡದಲ್ಲಿ ಇದ್ದಿದ್ದು ನಾನು ಆ ಗಿಡವನ್ನು ತೆಗೆದ್ಬಿಟ್ಟಿದ್ದೆ, ಆದರೂ ಕೂಡ ಇವಾಗ ನೋಡಿ ಎಲ್ಲ ಒಂದಲ್ಲ ಒಂದು ಗಿಡಗಳಿಗೆ ಸ್ಪ್ರೆಡ್ ಆಗ್ತಾ ಹೋಗ್ತಾ ಇದೆ. ಇದು ನೋಡಿ, ಇದು ಕೂಡ ನೋಡಿ ಅಫಿಡ್ಸ್ ಇದು ಒಂಥರ. ಇದು ಕೂಡ ಹಾಗೇನೆ ಎಲೆಗಳನ್ನೆಲ್ಲ ತೆಗೆದು ಹಾಕಿದೆ, ಆದರೂ ಈಗ ಕಂಪ್ಲೀಟಾಗಿ ಹೋಗಿಲ್ಲ, ಇನ್ನೂ ಇದೆ ನೋಡಿ. ಇದಕ್ಕೆ ಎಲ್ಲದಕ್ಕೂ ಒಂದು ಬೆಸ್ಟ್ ಸೊಲ್ಯೂಷನ್ ನಾನು ಪ್ರಿಪೇರ್ ಮಾಡಿ ನಾನು ಯಾವ ಥರ ಹಾಕ್ತೀನಿ ಅಂತ ತೋರಿಸ್ಕೊಡ್ತೀನಿ. ಬನ್ನಿ ಇಲ್ಲಿ ನೋಡೋಣ. ನಾನಿಲ್ಲಿ ಸುಮಾರು ಎರಡು ಲೀಟರ್ ಆಗುವಷ್ಟು ನೀರನ್ನು ತಗೊಂಡಿದ್ದೀನಿ. ಇದಕ್ಕೆ ನಾನಿವಾಗ ಟರ್ಮರಿಕ್ ಪೌಡರ್, ಮನೆಯಲ್ಲೇ ನಾವು ಯೂಸ್ ಮಾಡೋ ಟರ್ಮರಿಕ್ ಪೌಡರ್ ಯೂಸ್ ಮಾಡ್ಬೋದು. ಇದನ್ನು ಸುಮಾರು ಒಂದು ಅರ್ಧ ಚಮಚದಷ್ಟು ಹಾಕ್ಕೊಳ್ತಾ ಇದ್ದೀನಿ. ಯಾಕೆ ಇಲ್ಲಿ ನಾನು ಟರ್ಮರಿಕ್ ಪೌಡರ್ ತೊಗೊಂಡಿದ್ದೀನಿ ಅಂದರೆ, ಇದೊಂದು ಬೆಸ್ಟ್ ಫಂಗಿಸೈಡ್ ಅಂತಲೇ ಹೇಳ್ಬೋದು. ಅಲ್ಲದೆ ಪೆಸ್ಟ್ ಕೂಡ, ಇನ್ಸೆಕ್ಟ್ಸ್ ಕಂಟ್ರೋಲ್ ಮಾಡಲಿಕ್ಕೂ ಕೂಡ ತುಂಬಾ ಹೆಲ್ಪ್ ಮಾಡುತ್ತೆ. ನೆಕ್ಸ್ಟ್ ನಾನಿಲ್ಲಿ ಬೇಕಿಂಗ್ ಸೋಡಾ ತಗೊಳ್ತಾ ಇದ್ದೀನಿ. ಇದು ಒಂದು ಪಿಂಚ್ ಹಾಕಿದರೆ ಸಾಕು. ಬೇಕಿಂಗ್ ಸೋಡಾ ಯಾಕಂದರೆ ಇದು ಪೌಡರಿ ಮೈಲ್ಡ್ಯೂಗೆ ತುಂಬ ಹೆಲ್ಪ್ ಮಾಡುತ್ತೆ. ಆದಷ್ಟು ಬೇಗನೆ ಇದರಿಂದ ಇದನ್ನು ಯೂಸ್ ಮಾಡಿದರೆ ನಾವು ಗಿಡಗಳನ್ನು ಕ್ಯೂರ್ ಮಾಡ್ಕೊಳ್ಬೋದು. ಸೊ ಇದನ್ನು ನಾನಿಲ್ಲಿ ಒಂದು ಸುಮಾರು ಒಂದು ಪಿಂಚ್ ಆಗುವಷ್ಟು ತಗೊಂಡಿದ್ದೇನೆ. ಸೊ ನಾನಿಲ್ಲಿ ಎರಡು ಲೀಟರ್ ನೀರು ತಗೊಂಡಿದ್ದ ಕಾರಣ ಇಷ್ಟು ಅಮೌಂಟು ಸಾಕಾಗುತ್ತೆ. ನೀವು ಜಾಸ್ತಿ ಎಲ್ಲಾದರೂ ಫೈವ್ ಲೀಟರ್ ತಗೊಂಡಿದ್ದರೆ ಸ್ವಲ್ಪ ಹಾಫ್ ಸ್ಪೂನ್ ಆದರೂ ಹಾಕಬೇಕಾಗುತ್ತೆ. ನೆಕ್ಸ್ಟ್ ನಾನಿಲ್ಲಿ ಹಿಂಗ್ ತಗೊಂಡಿದ್ದೇನೆ. ಇದನ್ನು ನೀವು ಪೌಡರ್ ಆದರೂ ಆಗ್ಬೋದು, ಕ್ರಿಸ್ಟಲ್ ಹಿಂಗಾದರೂ ನೀವು ಯೂಸ್ ಮಾಡ್ಬೋದು. ಮನೆಯಲ್ಲೇ ನೀವು ಅಡುಗೆಗೆಲ್ಲ ಯೂಸ್ ಮಾಡ್ತೀರಲ್ಲ, ಅದನ್ನೇ ಯೂಸ್ ಮಾಡಿ. ಹಿಂಗೆ ನಾವು ಯಾಕೆ ಯೂಸ್ ಮಾಡಬೇಕಂದ್ರೆ, ಇದು ಒಂದು ಸ್ಟ್ರಾಂಗ್ ಸ್ಮೆಲ್ ಇರುತ್ತೆ, ಆದ್ದರಿಂದ ಅದೇ ಕೀಟಗಳೆಲ್ಲ ಗಿಡಗಳ ಹತ್ತಿರ ಬರೋದನ್ನು ತಡೆಯುತ್ತೆ. ಅದಲ್ಲದೆ ಗಿಡಗಳ ಎಲೆಗಳು ಮುದುರಿಕೊಳ್ಳೋದನ್ನಂದರೆ ಕರ್ಲಿಯಾಗಿ ಇರುತ್ತಲ್ವ, ಅದನ್ನು ಕೂಡ ನಾವು ಕಂಟ್ರೋಲ್ ಮಾಡ್ಬೋದು ಇದರಿಂದ.
ಅಲ್ಲದೆ ಇದು mealybugs ಕೂಡ ತುಂಬ mealybugs ಕಾಟದಿಂದ ನಾವು ತಪ್ಪಿಸ್ಕೊಳ್ಳೋಕ್ಕೂ ಕೂಡ ತುಂಬ ಹೆಲ್ಪ್ ಮಾಡುತ್ತೆ. ಇದನ್ನು ಇವಾಗ ಹೀಗೆ ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡಬೇಕು. ಯಾಕಂದರೆ ಕ್ರಿಸ್ಟಲ್ ಎಲ್ಲ ನೀಟಾಗಿ ಕರಗಬೇಕದು. ಕರಗಿದ ಮೇಲೆ ನಾವು ಇದನ್ನೊಂದು ಬಾಟಲಿಗೆ ಹಾಕ್ಕೊಳ್ಳೋಣ, ಸ್ಪ್ರೇ ಬಾಟಲಿಗೆ. ನನ್ನ ಹತ್ರ ದೊಡ್ಡ ಸ್ಪ್ರೇ ಬಾಟಲ್ ಇಲ್ಲ, ಚಿಕ್ಕ ಸ್ಪ್ರೇ ಬಾಟಲ್ ತೊಗೊಂಡಿದ್ದೀನಿ ನಾನಿವಾಗ. ಸೊ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ಫಿಲ್ ಮಾಡ್ಕೊಳ್ಳೋಣ. ಈ ಥರ ಅಂದರೆ ನಾವು ಸ್ಪ್ರೇನೆಲ್ಲ ಹಣ ಕೊಟ್ಟು ತರೋದಕ್ಕಿಂತ ಹೀಗೇ ಮನೆಯಲ್ಲಿ ನಾವು ಡೈಲಿ ಯೂಸ್ ಮಾಡ್ತಾ ಇರುವ, ಕಿಚನಲ್ಲಿ ಯೂಸ್ ಮಾಡ್ತಾ ಇರುವ ಇದನ್ನು ಇಂಗ್ರೀಡಿಯೆಂಟ್ಸನ್ನು ತಗೊಂಡು ನಾವು ಒಂದು ಒಳ್ಳೆ ಪೆಸ್ಟಿಸೈಡ್ ನಾವು ಪ್ರಿಪೇರ್ ಮಾಡ್ಕೊಳ್ಬೋದು. ಬನ್ನಿ, ಇದನ್ನು ಇವಾಗ ನಾವು ಗಿಡಗಳಿಗೆ ಯಾವ ಥರ ಸ್ಪ್ರೇ ಮಾಡಬೇಕು ಅಂತ ನಾನು ತೋರಿಸ್ಕೊಡ್ತೀನಿ. ಫಸ್ಟ್ ನಾವು ಅಫೆಕ್ಟ್ ಆದ ಇದಕ್ಕೆ ಚೆನ್ನಾಗಿ ಸ್ಪ್ರೇ ಮಾಡಬೇಕು. ಈ ಸ್ಪ್ರೇ ಮಾಡೋ ಟೈಮಲ್ಲೇ mealybugs ಎಲ್ಲ ಇದ್ದರೆ ಅದು ಹಾಗೇ ಉದುರ್ಕೊಂಡು ಬಿದ್ದೋಗುತ್ತೆ. ಸೊ ಅಷ್ಟು ಪ್ರೆಷರ್ ಕೂಡ ಅಷ್ಟು ಜಾಸ್ತಿ ಇರುತ್ತಲ್ವ, ಅದರಿಂದ ಇಲ್ಲ ಅಂದರೆ ನೀವು ಡೈಲಿ ತುಂಬ mealybugs ಕಾಟ ಇದ್ದರೆ ನೀವು ಡೈಲಿ ಪ್ಲೇನ್ ವಾಟರ್ ಸ್ಪ್ರೇ ಬಾಟಲಲ್ಲಿ ಹಾಕಿ ಕೂಡ ನೀವು ಸ್ಪ್ರೇ ಮಾಡ್ಬೋದು. ಬಟ್ ಇದು ತುಂಬ ಎಫೆಕ್ಟಿವ್ ಆಗಿದೆ, ಯಾಕೆಂದರೆ ನನ್ನ ಗಿಡಗಳಿಗೆ ತುಂಬ ಎಫೆಕ್ಟ್ ಆಗಿತ್ತು. ಈಗ ನಾನು ತ್ರೀ ಥರ್ಡ್ ಟೈಮ್ ನಾನು ಇದು ಮಾಡ್ತಾ ಇರೋದು, ಸ್ಪ್ರೇ ಮಾಡ್ತಾ ಇರೋದು. ನನಗೆ ಒಳ್ಳೆಯ ರಿಸಲ್ಟ್ ಸಿಕ್ಕಿದೆ. ಆದ ಕಾರಣ ಪ್ರತಿ ಸಲನೂ ನಾನು ಇದೇ ಥರ ಮಾಡ್ತೀನಿ. ನಾವು ಅಫೆಕ್ಟ್ ಆದ ಗಿಡಗಳಿಗೆ ಮಾತ್ರ ಅಲ್ಲ, ಎಲ್ಲ ಗಿಡಗಳಿಗೂ ಕೂಡ ನಾವು ಸ್ಪ್ರೇ ಮಾಡಬೇಕು. ಇಲ್ಲ ಅಂದರೆ ಅದು ಬೇರೆ ಗಿಡಗಳಿಗೆ ಸ್ಪ್ರೆಡ್ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ನೋಡಿ, ಈ ಗಿಡಗಳಿಗೆ ಚೆನ್ನಾಗಿ ಸ್ಪ್ರೇ ಮಾಡ್ತಾ ಇದ್ದೀನಿ ನಾನು. ಪ್ಲೇನ್ ವಾಟರ್ ಸ್ಪ್ರೇ ಮಾಡೋದರಿಂದ ನಾವು mealybugsನ್ನು ನಾವು ಕಂಟ್ರೋಲ್ ಮಾಡ್ಬೋದು. ಆದರೆ powderymildew ಇದ್ದರೆ ಅದನ್ನು ಇದು ಮಾಡೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ನಾವು ಈ ಥರದ ಸೊಲ್ಯೂಷನ್ ಏನಾದರೂ ನಾವು ಕೊಡಲೇಬೇಕಾಗುತ್ತೆ. ಇದಲ್ಲದೆ ನೀವು ಅಕ್ಕಿ ತೊಳೆದಂತಹ ನೀರು, ಹುಳಿ ಮಜ್ಜಿಗೆ ಕೂಡ ನೀವು ಯೂಸ್ ಮಾಡ್ಬೋದು. ನೀಮ್ ಆಯಿಲ್ ಏನೋ ಅಷ್ಟೇನು ಹೆಲ್ಪ್ ಆಗಲ್ಲ. ನಾನು ಲಾಸ್ಟ್ ಟೈಮ್ ಯೂಸ್ ಮಾಡಿದ್ದೀನಿ, ಆದರೆ ನನಗೆ ಅದರಲ್ಲಿ ಅಷ್ಟೇನು ಒಳ್ಳೆ ರಿಸಲ್ಟ್ ಗೊತ್ತಾಗಿಲ್ಲ. ಸೊ ನಾನು ಇವಾಗ ಪ್ರಿಪೇರ್ ಮಾಡಿರೋಂಥ ಸೊಲ್ಯೂಷನನ್ನು ನೀವು ನಿಮ್ಮ ಗಿಡಗಳು ಅಫೆಕ್ಟ್ ಆಗಿದ್ದರೆ ತ್ರೀ ಫೋರ್ ಡೇಸ್ಗೆ ಒಂದು ಸಾರಿ ಆದರೂ ಕೊಡಲೇಬೇಕು. ಇಲ್ಲ ಅಂದರೆ ನೀವು ವೀಕ್ಲಿ ಒನ್ಸ್ ಈ ಟೈಮಲ್ಲಿ, ಅಂದರೆ ಈ ಬೇಸಿಗೆ ಟೈಮಲ್ಲಿ ಜಾಸ್ತಿ ಎಫೆಕ್ಟ್ ಆಗೋ ಕಾರಣ ಸೊ ನೀವು ಕೊಡ್ತಾ ಇರಬೇಕಾಗುತ್ತೆ. ಅದರಿಂದ ನೀವು ಈ ಥರದ ಕೀಟಗಳಿಂದ ನಿಮ್ಮ ಗಿಡಗಳನ್ನು ರಕ್ಷಿಸ್ಕೊಳ್ಬೋದು. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಸಿಗೋಣ ಹಾಗಾದರೆ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿ ತನಕ ಬಾಯ್ ಬಾಯ್.